ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಿದು ಫೈನಲಿ ಅಮ್ಮು ಪ್ಲ್ಯಾನ್ ವರ್ಕೌಟ್ ಆಗತ್ತಾ? ಈ ಕಡೆ ಸ್- ಆರಾಧನಾ ಹಾಗೆ ಸುಶಾಂತ್ ಇಬ್ಬರು ಕೂಡ ಹನಿಮೂನ್ಗೆ ಹೋಗ್ತಿದ್ದಾರೆ. ಈ ಕಡೆ ಆರಾಧನಾ ಹನಿಮೂನ್ಗೆ ಹೋಗೋದಕ್ಕೆ ಒಪ್ಕೋತಾಳ, ಸುಶಾಂತ್ ಎಕ್ಸೈಟಿಂಗ್ ಆಗಿದ್ದಾನೆ. ಹಾಗಿದ್ರೆ ಆ ಕಡೆ ಮಹೇಶ್ ಅವರ ನಿರ್ಧಾರ ಏನಾಗಿದೆ, ಈ ಕಡೆ ಅಮ್ಮುವಿನ ಪ್ಲ್ಯಾನ್ ಏನಾಗಿದೆ, ಅವಳ ಉದ್ದೇಶ ಏನು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಆರಾಧನಾ ಮತ್ತು ಸುಶಾಂತ್ ಇಬ್ಬರು ಕೂಡ ವಟಾರಕ್ಕೆ ಹೋಗಿದ್ದಾರೆ. ಅದಕ್ಕೆ ಕಾರಣ, ಯಾವಾಗ ಅಮ್ಮು ಆರಾಧನಾಗೆ ಸತ್ಯ ಹೇಳಿದ್ಲು, ಮಹೇಶ್ ಅವರು ಯಾವುದೇ ರೀತಿ ತಪ್ಪು ಮಾಡಿಲ್ಲ, ನಿನಗೆ ಅವಮಾನ ಆಗಬೇಕು ಅನ್ನೋ ಒಂದೇ ಕಾರಣಕ್ಕೆ ನಾನೇ ಅವ್ರ ಬ್ಯಾಗಲ್ಲಿ ಒಡವೆನ ಇಟ್ಟಿದ್ದು, ಅವರು ಕದ್ದಿರಲಿಲ್ಲ, ಹೇಗಿತ್ತು ನನ್ನ ಚಮಕ್ ಅಂತ ಹೇಳಿದ್ಲು. ಇದರಿಂದಾಗಿ ಎಂಥ ಚೀಪ್ ಹೆಣ್ಮಗಳು ಈಕೆ ಅಂತ ಆರಾಧನಾಗೆ ಅನ್ಸತ್ತೆ, ಹೇಳ್ತಾಳೆ ಕೂಡ. ಆನಂತರ ನನ್ನಿಂದ ಎಂಥ ದೊಡ್ಡ ತಪ್ಪಾಗೋಯ್ತು ಮಹೇಶ್ ಸರ್, ತಪ್ಪು ಮಾಡದೇ ಇರೋರ ಮೇಲೆ ಎಂಥ ಆಪಾದನೆ ಹಾಕಿ ನಾನು ಅವ್ರಿಗೆ ಅವಮಾನ ಮಾಡಿ ಮನೆಯಿಂದ ತಳ್ಬಿಟ್ಟೆ, ಅವ್ರಿಗೆ ಎಷ್ಟು ಬೇಜಾರಾಗಿರೋದಿಲ್ಲ, ಎಷ್ಟೆಲ್ಲ ಹೇಳಿದ್ರು ಬಟ್ ನಾನು ಅವ್ರ ಮಾತನ್ನೇ ನಂಬಲಿಲ್ಲ, ತಪ್ಪು ಮಾಡಿಬಿಟ್ಟೆ ನಾನು ಅಂತ ಹೇಳಿ ಕ್ಷಮೆ ಕೇಳಬೇಕು ಅನ್ಕೊಂಡಿದ್ದಾಳೆ. ಆ ಕಡೆ ಮಹೇಶ್ ಅವರಂತೂ ಜಿದ್ದನ್ನೇ ಸಾಧಿಸ್ತಿದ್ದಾರೆ, ತನಗೆ ಅವಮಾನ ಮಾಡಿದ ಆರಾಧನಾ ಬದುಕನ್ನ ಖಂಡಿತ ಚೆನ್ನಾಗಿರೋದಕ್ಕೆ ನಾನು ಬಿಡುವುದಿಲ್ಲ ಅಂತ. ಅದಕ್ಕೆ ಸರಿಯಾಗಿ ಸುಶಾಂತ್ ಆರಾಧನಾ ವಟಾರಕ್ಕೆ ಹೋಗ್ತಾರೆ. ವಟಾರಕ್ಕೆ ಹೋಗಿದ್ದೆ ಮಹೇಶ್ ಅವ್ರ ಹತ್ರ ಕ್ಷಮೆ ಕೇಳ್ತಿದ್ದಾಳೆ ಆರಾಧನಾ, ಆಗಿದ್ದಕ್ಕೆ ಕ್ಷಮಿಸಿ ಅಂತ. ಆದ್ರೆ ಸುತಾರಾಮ ಒಪ್ಕೋತಾನೆ ಇಲ್ಲ ಮಹೇಶ್ ಅವರು, ಯಾವುದೇ ಕಾರಣಕ್ಕೂ ಕ್ಷಮೆ ಅನ್ನೋದಿಲ್ಲ ನನ್ನ ನಿನ್ ನಿನಗೆ ನನ್ನ ಹತ್ರ, ಮೊದಲು ಇಲ್ಲಿಂದ ಹೋಗ್ತಾರು, ನಿನಗೆ ತವರ್ ಮನೆ ಸತ್ತು ಹೋಯ್ತು ಅಂತ. ಆದ್ರೆ ಇಲ್ಲಿ ಆರಾಧನಾ ರಿಕ್ವೆಸ್ಟ್ ಮಾಡ್ಕೊಳ್ಳೋದನ್ನ ನಿಲ್ಲಿಸ್ತಿಲ್ಲ. ಇದರಿಂದ ಸುಶಾಂತ್ಗೆ ಆಶ್ಚರ್ಯ ಆಗುತ್ತೆ, ಏನಿದು ಆರಾಧನಾ ಅವ್ರೆ, ನ್ಯಾಯ ಅನ್ನೋದಿದ್ರೆ ಎದುರುಗಡೆನೆ ಮಾತಾಡ್ತಿದ್ರೆ, ಆದ್ರೆ ಇವತ್ತು ಯಾಕೆ ಈ ರೀತಿ ನಡ್ಕೋತಿದ್ದೀರಾ ಅಂತ. ಆದ್ರೆ ನಿಮ್ಮ ಹತ್ರ ಹೇಳೋಕ್ಕಾಗೋದಿಲ್ಲ ರಾಜ್, ಯಾಕಂದ್ರೆ ನಿಮ್ಮ ಅಕ್ಕನೇ ಇದಕ್ಕೆಲ್ಲ ಕಾರಣ ಅಂತ ಹೇಗೆ ಹೇಳಲಿ ಅಂತ. ಅಷ್ಟರಲ್ಲಿ ಮಹೇಶ್ ಅವರೇ ಹೇಳ್ತಾರೆ, ನಿಮ್ಮ ಅಕ್ಕನೇ ಈ ರೀತಿ ಮಾಡಿರ್ಬೋದಲ್ವಾ, ಬೀಗರು ಬಡವರು ಬೇಡ ದೂರ ಇರಲಿ ಅಂತ. ಹಾಗೆ ಈ ಕಡೆ ಸುಶಾಂತ್ಗೆ ಕೋಪ ಬಂದ್ಬಿಡುತ್ತೆ. ನಂತರ ಈ ಕಡೆ ಆರಾಧನಾ ಹೊರಡು ನಮ್ಮ ಮನೆಯಿಂದ, ನಿನಗೂ ನನಗೂ ಸಂಬಂಧ ಇಲ್ಲ, ನೀನು ನನ್ನ ಪಾಲ್ಗೆ ಸತ್ತೋದೆ, ನಿನ್ನ ಪಾಲಿಗೆ ನಾನು ಸತ್ತೋದೆ ಅಂತ ಒಂದು ಬೆಂಕಿ ನೀರು ತಂದು ಆರಾಧನೆಗೂ ಸುರಿತಾರೆ, ತಾವು ಸುರ್ಕೋತಾರೆ. ಬದುಕಿದ್ದಾಗಲೇ ಈ ರೀತಿಯೆಲ್ಲ ಮಾತನಾಡೋದು ಮಾಡೋದು ತಪ್ಪು ಅಂತ ಹೇಳಿದ್ರು. ಮಹೇಶ್ ಅವರ ಅಹಂಕಾರ ಕಡಿಮೆ ಆಗ್ತಿಲ್ಲ, ಅಟ್ಟಹಾಸ ನಿಲ್ತಿಲ್ಲ. ಅಷ್ಟರಲ್ಲಿ ಸುಶಾಂತ್ ಕೋಪ ಬಂದಿದ್ದೆ, ಕುತ್ತಿಗೆ ಪಟ್ಟಿ ಇಟ್ಕೊಂಡು ಎಷ್ಟು ಧೈರ್ಯ ಇರಬೇಕು ನಿನಗೆ, ನನ್ನ ಹೆಂಡ್ತಿನೇ ಸತ್ತು ಹೋದ್ಲು ಹಾಗೆ ಹೀಗೆ ಅಂತೀಯ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ದಯವಿಟ್ಟು ಸುಮ್ಮನಿರಿ ಸುಶಾಂತ್ ಅಂದಾಗ, ನೀವು ಸುಮ್ಮನಿರಿ, ಇಷ್ಟು ದಿನ ನೀವು ಈ ಮನೆ ಮಗಳಾಗಿದ್ರಿ, ಏನೋ ಕೇಳ್ತಿದ್ರ, ಆದ್ರೆ ನನ್ನ ಹೆಂಡ್ತಿ ಇನ್ನು ಮುಂದೆ ನನ್ನ ಹೆಂಡ್ತಿಗೆ ಈ ರೀತಿ ಅನ್ನೋದಕ್ಕೂ ಸಾವಿರ ಸಲ ಯೋಚನೆ ಮಾಡಬೇಕು. ಆಕೆ ನಿಮ್ಗೋಸ್ಕರ ಎಷ್ಟು ದಿನ ಎಷ್ಟು ಗಳಿಗೆ ದುಡ್ದಿಲ್ಲ, ಆಕೆ ನೀವು ಊಟ ಮಾಡಲಿ ಅಂತ ಹೇಳಿ ತಾನು ದುಡ್ದಿದ್ದಾಳೆ, ತಾನು ಹಸ್ಕೊಂಡ್ ಬೇಕಾದ್ರು ಇದ್ದಾಳೆ, ಎಷ್ಟೆಲ್ಲ ಮಾಡಿದ್ದಾರೆ. ಆ ಕೃತಜ್ಞತೆ ಇಲ್ಲದೆ ಈ ರೀತಿ ಮಾತಾಡ್ತೀರಲ್ಲ, ದುಡಿಸ್ಕೊಂಡು ಮಾಡಿಸ್ಕೊಂಡು ನಿಮ್ಗೆ ಏನು ಹೇಳಬೇಕು ಅಂತ ಕೇಳ್ತಿದ್ದಾರೆ. ಫೈನಲಿ ಆರಾಧನೆ ಎಷ್ಟೇ ಕ್ಷಮೆ ಕೇಳಿದ್ರು ಕೂಡ ಮಹೇಶ್ ಅವರಂತೂ ಸೋಲೋದಿಲ್ಲ, ಬಗ್ಗೋದಿಲ್ಲ.
ನಂತರ ನಿನಗೆ ಈ ತವರ ಮನೆ ಋಣ ಮುಗ್ದೋಯ್ತು ಅಂತಿದ್ದಾಗೆ ನೋಡಿ ಆರಾಧನಾ ಅವ್ರೆ, ನನ್ನ ಹೆಂಡತಿಗೆ ಈ ರೀತಿ ಎಲ್ಲ ಅವಮಾನ ಆಗೋದನ್ನ ನನ್ನಿಂದ ಸಹಿಸೋಕ್ಕಾಗೋದಿಲ್ಲ, ನಿಮ್ಮ ಪಾಲ್ಗೆ ಇವತ್ತೇ ತವರ ಮನೆ ಮುಗ್ದೋಯ್ತು ಅಂತ ಹೇಳಿ ತನ್ನ ತ ಹೆಂಡ್ತಿನ ಕರ್ಕೊಂಡು ಹೊರಡ್ತಾರೆ. ಆದರೆ ರೇವತಿಯವರು ತುಂಬ ರಿಕ್ವೆಸ್ಟ್ ಮಾಡ್ಕೋತಾರೆ, ಅವ್ರು ಹೇಗೆ ಅಂತ ಗೊತ್ತಲ್ವಾ ಅಂತ. ಆದರೂ ಕೂಡ ನನ್ನ ಹೆಂಡ್ತಿಗೆ ಅವಮಾನ ಆಗೋದನ್ನ ನೋಡ್ಕೊಂಡು ನಾನು ಸುಮ್ಮನಿರಲ್ಲ ಅಂತ ಹೇಳಿ ಹೆಂಡ್ತಿ ಕರ್ಕೊಂಡು ಹೋದ್ರೆ ಮಹೇಶ್ ಅವ್ರನ್ನ ಹೋಗಿ ರಿಕ್ವೆಸ್ಟ್ ಮಾಡ್ಕೋತಾರೆ, ನಿಲ್ಲಿಸಿ ಆರಾಧನನ ಅಂತ ಹೇಳಿ ಅಂತ. ಇಲ್ಲ, ಹೋಗ್ತಾ ಇಲ್ಲಿ, ಅವಳಿಗೂ ನನಗೂ ಏನು ಸಂಬಂಧ, ನನಗೆ ಅವಮಾನ ಮಾಡಿ ಮನೆಯಿಂದ ಹೊರಗಡೆ ಹತ್ತಿದ್ಲು, ಆದರೆ ಇನ್ನೂ ಅವಳನ್ನ ಸುಮ್ಮನೆ ಬಿಡ್ತೀನ, ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡೋ ಮಾತೇ ಇಲ್ಲ, ಅವಳ ಜೀವನನ ಸರ್ವನಾಶ ಮಾಡ್ಬಿಡ್ತೀನಿ ಅಂದಾಗ ಯಾಕೆ ಈ ರೀತಿ ಮಾತಾಡ್ತಿದ್ದೀರಾ? ಇವತ್ತೇನೋ ನೀವು ಕದಿದೇ ಇರ್ಬೋದು, ಆದರೆ ನೀವು ಇಂಥ ಕೆಲಸ ಎಷ್ಟು ಬಾರಿ ಮಾಡಿಲ್ಲ. ಅವಳನ್ನ ಯೋಚನೆ ಮಾಡಬೇಕು ಅಂದರೆ ನೀವೇನಂತ ಒಳ್ಳೆಯವರ? ಏನೋ ಕ್ಷಣಕ್ಕೆ ಅದನ್ನೇ ನಂಬ್ಕೊಂಡು ಆ ರೀತಿ ಮಾತಾಡ್ತಾಳೆ, ಅದಕ್ಕೋಸ್ಕರ ಈ ರೀತಿ ಎಲ್ಲ ಮಾತಾಡ್ತಾರ ಅಂತ ಹೇಳ್ತಿದ್ರೆ, ಹೋ ನೀನು ಕೂಡ ಇದನ್ನೇ ಹೇಳ್ತಿದ್ಯಾ, ಆದ್ರೆ ಒಂದಂತೂ ತಿಳ್ಕೊ, ನಿನ್ನ ಮಗಳು ಜೀವನ ಅಂತೂ ಚೆನ್ನಾಗಿರೋದಕ್ಕೆ ನಾನು ಬಿಡೋದೇ ಇಲ್ಲ ಅಂತ ಹೇಳಿ ಶಪಥ ಮಾಡ್ತಿದ್ದಾರೆ ಮಹೇಶ್. ನಂತರ ಈ ಕಡೆ ಆರಾಧನಾ ಮತ್ತೆ ಸುಶಾಂತ್ ಮನೆಗೆ ಬಂದ್ರೆ ಈ ಕಡೆ ಆಲ್ರೆಡಿ ಸಾವಿತ್ರಿ ಅವ್ರಿಗೆ ಚುಚ್ಕೊಟ್ಟಿದ್ದಾಳೆ ಅಮ್ಮು, because ನಿನ್ ಮಗ ನೋಡು ಹೆಂಡ್ತಿನ ಕರ್ಕೊಂಡು ಹೇಳ್ದೆ ಕೇಳ್ದೆ ಹೋಗಿದ್ದಾನೆ ಅಂತ. ನಂತರ ಈ ಕಡೆ ಸಾವಿತ್ರಿ ಅವರಂತೂ ಎಲ್ಗೆ ಹೋಗಿದ್ರಿ ಹೇಳ್ದೆ ಕೇಳ್ದೆ ಅಂತ ಹೇಳಿದಾಗ, ಅದು ಆರಾಧನಾ ಅವರ ಅಮ್ಮನ ಮನೆಗೆ ಹೋಗಿದ್ವಿ ಅಮ್ಮ ಅಂತ ಹೇಳಿದಾಗ, ಹೇಳಿದೆ ಕೇಳ್ದೆ ಹೋಗಿದ್ರ ಅಂತ ಕೇಳ್ತಿದ್ರೆ, ಅಮ್ಮ ಏನಮ್ಮ ಇದು ಹೇಳ್ದೆ ಕೇಳ್ದೆ, ಎಷ್ಟು ಬಾರಿ ನಾನು ಹೊರಗಡೆ ಹೋಗಿಲ್ಲ, ಅದು ಫಾರಿನ್ಗೆಲ್ಲ ಹೋಗಿ ಬಂದಿದ್ದೀನಿ, ಆಗ್ಲೇ ಕೇಳಲಿಲ್ಲ, ಈಗ ಯಾಕೆ ಅಂದಾಗ ಅದೇ ಬೇರೆ ಇದೇ ಬೇರೆ, ನೆನ್ನೆ ತಾನೇ ಅಷ್ಟೆಲ್ಲ ಅವಮಾನ ಆಗಿದೆ, ನಮ್ಮ ಮನೆ ಮರ್ಯಾದೆ ಹೋಗಿದೆ, ಕದ್ದಿದ್ದಾರೆ, ಅಂಥವ್ರ ಮನೆಗೆ ಹೋಗೋ ಅವಶ್ಯಕತೆ ಏನಿತ್ತು, ನನ್ನ ಹತ್ರ ಕೇಳ್ಬಿಟ್ಟು ಪರ್ಮಿಷನ್ ತಗೊಂಡು ಹೋದ್ರ, ಹೋ ನಿಮ್ಗೆ ಹೇಗ್ ಬೇಕು ಇಷ್ಟ ಬೇಕು ಹಾಗೆ ಹೋಗ್ತೀರಾ ಇರ್ತೀರಾ ಅಲ್ವಾ ಅಂತ ಹೇಳ್ತಿದ್ರೆ, ಇಲ್ಲ ಅಮ್ಮ ನೀವು ಪೂಜೆ ಮಾಡ್ತಿದ್ದೆ ಅದಕ್ಕೋಸ್ಕರ ಕಾಂಚನಾತಿಗೆ ಹೇಳ್ಬಿಟ್ಟು ಹೋದ್ವಿ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಇವ್ರನ್ನ ನೋಡ್ತಾ ಇದ್ರೆ ಖಂಡಿತ ಮಹೇಶ್ ಹತ್ರ ಹೋಗಿ ಕ್ಷಮೆ ಕೇಳೋಕೆ ಹೋಗಿರ್ತಾಳೆ. ಯಾಕೋ ಖಂಡಿತ ಅವಮಾನ ಮಾಡೇ ಕಳ್ಸಿರ್ತಾರೆ ಅಂತ ಅನ್ಸುತ್ತೆ ಅಂತಿದ್ದಾಗೆ ನಿನ್ನೆ ತಾನೇ ಅಷ್ಟೆಲ್ಲ ಆಗಿದೆ, ಅವ್ರು ನಿಮ್ಮನ್ನ ಸರಿಯಾಗಿ ಮಾತಾಡ್ಸಿರಲ್ಲ ಕೂಡ ಅನ್ಸುತ್ತೆ ಅಂತ ಅಮ್ಮು ಹೇಳಿದ್ರೆ, ಇಲ್ಲ ಅವ್ರು ತುಂಬಾ ಚೆನ್ನಾಗಿ ಮಾತಾಡ್ಸಿದ್ರು, ಎಲ್ವನ್ನ ಕೂಡ ಮರ್ತಿದ್ದಾರೆ ಅವರು ಅಂತ ಸುಶಾಂತ್ ಸುಳ್ಳು ಹೇಳ್ತಾನೆ. ನಂತರ ಬಿಡಮ್ಮ ಏನೋ ತವ್ರ ಮನೆಗೆ ಹೋಗ್ಬೇಕು ಅನ್ನೋ ಆಸೆ ಆಗಿದೆ, ಹೆಣ್ಮಕ್ಳೇ ಹಾಗೆ ಅಲ್ವಾ ಅಂತ ಹೇಳಿ ಅಮ್ಮನ ತಾನೇ ಸಮಾಧಾನ ಮಾಡ್ತಾಳೆ. ನಂತರ ಅವಳಿಗೆ ಗೊತ್ತಾಗತ್ತೆ ಅಲ್ಲಿ ದೊಡ್ಡ ಅವಮಾನನೇ ಆಗಿದೆ ಅಂತ ಅಮ್ముಗೆ. ನಂತರ ಒಳಗಡೆ ಕರ್ಕೋತಾರೆ. ಫೈನಲಿ ಇಲ್ಲಿ ಧರ್ಮ ಅಂಕಲ್, ಮೂರ್ತಿ ಅವರು ಹಾಗೆ ಸಾವಿತ್ರಿ ಅಮ್ಮು ಜೊತೆಗೆ ಆರಾಧನಾ ಮತ್ತೆ ಸುಶಾಂತ್ ಎಲ್ಲರೂ ಕೂಡ ಇದ್ದಾರೆ. ಇಲ್ಲಿ ಧರ್ಮ ಅಂಕಲ್ ಹೋಗಿ ಬಂದ್ಯಮ್ಮ ಮನೆಗೆ ಅಂತ ಕೇಳಿದ್ರೆ ಹಾ ಅಂತ ಹೇಳ್ತಾರೆ. ಜೊತೆಗೆ ಏನೋ ಕೆಟ್ಟಗಳಿಗೆ ನಡೆದೋಯ್ತು ಅಂತ ಎಲ್ಲ ಹೇಳ್ಬೇಕಿತ್ತು ಅಂದಾಗ ಇಲ್ಲಿ ಕಡೆ ಸುಶಾಂತ್ ಹೌದು ಅಪ್ಪ ನಾವ್ ಹೇಳೋಕ್ಕೂ ಮುನ್ನ ಅವರೇ ಎಲ್ಲ ಕೂಡ ಮರ್ತಿದ್ರು, ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು ಅಂತಾರೆ. ಆಗಿದ್ದೆಲ್ಲ ಒಳ್ಳೇದಕ್ಕೆ ಅಂತ ಅನ್ಕೊಂಡು ಸುಮ್ಮನೆ ಆಗ್ಬೇಕಾಗತ್ತೆ ಅಂತ ಧರ್ಮ ಅಂಕಲ್ ಹೇಳ್ತಾರೆ. ನಂತರ ಈ ಕಡೆ ನಿಮ್ಮಿಬ್ರಿಗೆ ಕೂಡ ಒಂದು ಸರ್ಪ್ರೈಸ್ ಪ್ಲಾನ್ ಮಾಡಿದೀವಿ, ಮೂರ್ ದಿನಗಳ ಕಾಲ ನೀವು ಹೊರಗಡೆ ಹೋಗ್ಬೇಕಾಗತ್ತೆ, ಹನಿಮೂನ್ ಪ್ಲಾನ್ ಮಾಡಿದೀವಿ ಅಂತದಾಗ ಈ ಕಡೆ ಸಾವಿತ್ರಿ ಅವರು ಕೊಪ್ಪ ಮಾಡ್ಕೊಂಡಿದ್ದೆ, ಏನ್ ಮಾತಾಡ್ತಿದ್ರ ನೀವು ಹನಿಮೂನ ಅಂತ ಹೇಳಿ ಎದ್ದು ಹೋಗ್ಬಿಡ್ತಾರೆ. ಈ ಕಡೆ ಅಮ್ಮಗೂ ಕೂಡ ಶಾಕ್ ಆಗುತ್ತೆ. ಮೂರ್ತಿ ಅವರು ಹೌದು ಹನಿಮೂನ್ ಅಂದಾಗ ಅಯ್ಯೋ ಯಾಕಪ್ಪ ಅದೆಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಆರಾಧನಾ ಸುಶಾಂತ್ ಯಾಕೆ ಅಂತ ಹೇಳಿದ್ರೆ ಹೋಗ್ಬೇಕು ಪಾಪ, ನಿಮ್ಗೂ ಕೂಡ ತುಂಬಾ ದಿನಗಳ ಕಾಲ ಇಲ್ಲೇ ಇದ್ದು ಇದೇ ವಾತಾವರಣ ತುಂಬ ಬೇಜಾರಾಗಿರುತ್ತೆ, ಹೊರಗಡೆ ಹೋಗಿ ಬನ್ನಿ ಅಂತ ಹೇಳ್ತಾರೆ. ಎಲ್ಲ ಮಕ್ಕಳು ಹನಿಮೂನ್ ಅಂದರೆ ತುದಿ ಕಾಲಲ್ಲಿ ನಿಂತಿರ್ತಾರೆ, ಅಪ್ಪ ಅಮ್ಮನ ಕೇಳದೆ ಓಡ್ಬಿಡ್ತಾರೆ. ಅಂಥದ್ರಲ್ಲಿ ನೀವೇನು ಈ ರೀತಿ ಅಂದಾಗ ಈ ಕಡೆ ಸರಿಯಪ್ಪ ಆಯಿತು ಹೋಗ್ತೀವಿ ಅಂತ ಸುಶಾಂತ್ ಹೇಳ್ತಾನೆ. ಬಟ್ ಈ ಕಡೆ ಆರಾಧನೆಗೆ ಶಾಕ. ಫೈನಲಿ ಎಲ್ಲ ರೀತಿಯ ಫ್ಲೈಟ್ ಟಿಕೆಟ್ಸ್ ಎಲ್ಲ ಬುಕ್ ಮಾಡಿಬಿಡು ಮೂರ್ತಿ ಅಂತ ಹೇಳಿದಾಗ ಖಂಡಿತ ಮಾಡಿದ್ದಾಗಿದೆ, ಯಾಕಂದರೆ ಇವ್ರನ್ನ ಕೇಳಿದ್ರೆ ಮತ್ತೊಂದು ವಾರ ತಗೋತಾರೆ ಅದಕ್ಕೆ ಅಂತ ನಾನೇ ಎಲ್ಲ ರೆಡಿ ಮಾಡಿದ್ದೀನಿ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಅಮ್ಮು ಮಾತ್ರ ಯಾವುದೇ ಕಾರಣಕ್ಕೂ ಇವರು ಹನಿಮೂನ್ಗೆ ಹೋಗಬಾರ್ದು, ಆ ರೀತಿ ಏನಾದರೂ ಮಾಡಿ ಪ್ಲ್ಯಾನ್ನ ಮಾಡಲೇಬೇಕು ಅಂತ ಅಂದ್ಕೊಂಡು ಯೋಚನೆ ಮಾಡ್ತಿದ್ದಾಳೆ. ಆದರೆ ರೂಮಲ್ಲಿ ಸುಶಾಂತ್ ಅಂತೂ ಹನಿಮೂನ್ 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 ಅಂತ ಹೇಳಿ ಫುಲ್ ಖುಷಿ ಪಡ್ತಿದ್ರೆ ಆರಾಧನಾ ಬಂದು ನಿಂತ್ಕೋತಾಳೆ. Because ಯಾಕೆ ಅಷ್ಟು ಖುಷಿ ಪಡ್ತಿದ್ರ, ನಾನೇನು ಓಕೆ ಅಂತ ಹೇಳಿದ್ನ ಅಂದಾಗ ಯಾಕ್ರಿ ಸುಮ್ಮನೆ ರೀ, ನನ್ನ ಹತ್ರ ಆ ಉದ್ದೇಶ ಏನೂ ಇಲ್ಲ ರೀ, ನೀವು ನನ್ನ ಹೆಂಡ್ತಿ ಕಣ್ರಿ, ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೇಕಂತ ನನಗೂ ಆಸೆ ಇರುತ್ತಲ್ವ, ಏನೂ ಇಲ್ಲ, ತುಂಬ ಚೆನ್ನಾಗಿರುತ್ತೆ ವಾತಾವರಣ, ಇಲ್ಲಿದ್ದು ಇದ್ದು ಅದೇ ಜೀವನ ಅದೇ ಇದು ಕಷ್ಟ, ತುಂಬಾ ಅಡೆತಡೆಗಳು, ಇದು ಎಲ್ಲದರಿಂದ ರಿಲೀಫ್ ಸಿಗುತ್ತೆ ಕಣ್ರಿ, ದಯವಿಟ್ಟು ಬೇಡ ಅನ್ಬೇಡ್ರಿ, ನಡೀರಿ ಹೋಗೋಣ ಪ್ಲೀಸ್ ರೀ ಅಂತ ಹೇಳ್ತಿದ್ರೆ ಈ ಕಡೆ ಆರಾಧನಾ ನಗ್ತಿದ್ದಾಳೆ. ಏನು ಗಂಡನ ಅಧಿಕಾರ ಚಲಾಯಿಸ್ತಿದ್ರ ಅಂದಾಗ ಗಂಡನ ಅಧಿಕಾರ ಅಲ್ಲ ರೀ, ನಾನೇನು ಆ ಥರ ಮಾತಾಡ್ತಿಲ್ಲ ರೀ, ಪ್ಲೀಸ್ ರೀ ಅಂತ ಹೇಳ್ತಿದ್ರೆ ಈ ಕಡೆ ಆರಾಧನಾ ನಗ್ತಿದ್ದಾಳೆ. ಫೈನಲಿ ಆರಾಧನಾ ಕೂಡ ಒಪ್ಕೋತಾಳೆ. ಆದರೆ ಅಮ್ಮು ಮಾತ್ರ ಈ ಕಡೆ ಅಮ್ಮಂಗೆ ಚಾಡಿ ಚುಚ್ಚೋದ್ರ ಮುಖಾಂತರ ಇಲ್ಲಿ ಈಗಲೇ ನಿನ್ನ ಮಗ ಕಳ್ಕೊಂಬಿಟ್ಟಿದ್ಯಾ, ಆದರೆ ಮುಂದೆ ಇನ್ನೇನಾದರೂ ಹನಿಮೂನ್ ಹೋದರೆ ಖಂಡಿತ ನಿನ್ನ ಮಗ ವಾಪಸ್ ಮನೆಗೆ ಬರೋದಿಲ್ಲ ಅನ್ನೋಷ್ಟ್ರ ಮಟ್ಟಿಗೆ ಚಾಡಿ ಹೇಳಿ ಹೇಗಾದರೂ ಮಾಡಿ ಆರಾಧನಾ ಮತ್ತೆ ಸುಶಾಂತ್ ಹನಿಮೂನ್ಗೆ ಹೋಗದೇ ಇರುವ ಹಾಗೆ ಏನು ತಡೆಯೋಕ್ಕಾಗುತ್ತೋ ಎಲ್ಲ ಪ್ರಯತ್ನ ಕೂಡ ಮಾಡೋಕೆ ಮುಂದಾಗ್ತಿದ್ದಾಳೆ. ಜೊತೆಗೆ ಏನನ್ನ ಪ್ಲ್ಯಾನ್ ಮಾಡಬಹುದು ಅವಳು ಅಮ್ಮು ಅದು ಆರಾಧನಾ ಮತ್ತು ಸುಶಾಂತ್ನ ತಡೆಯೋದಕ್ಕೆ ಅನ್ನೋದನ್ನ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೀಚ್ ಮಾಡೋದನ್ನು ಮರಿಬೇಡಿ.